ಆ್ಯಕ್ಚುಲಿ ಇವತ್ತೇನಂತ ಹೇಳಿದರೆ, 500 ವರ್ಷಗಳಿಂದ ತುಂಬಾ ಹೋರಾಟ ಆಗ್ತಿದ್ದಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಸೊ ಅದರ ಖುಷಿಯಲ್ಲಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಪಟಾಕಿಯನ್ನು ಹೊಡೆದ್ಬಿಟ್ಟು ಇವತ್ತು ದೀಪಾವಳಿ ಥರ ಸೆಲೆಬ್ರೇಟ್ ಮಾಡ್ತಾಯಿದ್ದೇವೆ. ಯಾಕೆಂತೇಳಿದರೆ ಪ್ರತಿ ಮನೆ ಮನೆಯಲ್ಲಿ ಕೂಡ ಸೆಲೆಬ್ರೇಟ್ ಮಾಡುವಂಥದ್ದೊಂದಿದೆ. ಬಟ್ ನಾವು ಇವತ್ತಿಲ್ಲಿ ಕದ್ರಿಯಲ್ಲಿ ಇವತ್ತಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಗಾಯ್ಸ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಶ್ರೀರಾಮ್. ಮಗ ತಗೋ ಮಗ ನೀನು. ಐಫೋನ್, ಐಫೋನ್.
ಅದು ಹರಿಬೇಕಾದಿಲ್ಲ, ತನ್ನಷ್ಟಿಗೆ ಹೋಗು.
ನಂದು ಮಗ, ನಂದು.
ಇದರಲ್ಲಿ ಹೊಡಿದ ಅದು ತೆಗಿಬೇಕು.
ಏನು ಹೇಳು?
ಐದಿಲ್ಲ.
ಎಂಕ ದಾಯಗ ಈ ಅಡ್ಡದೆ ಅಡ್ಡದೆ ಪಡ ಇಂಜನ್ ಉತ್ತರ ದೆಪ್ಪಣ ಬಾ
ಇಲ್ಲ.
ದಾದ ಪಂಡ್ರೊಡ್ಡ ಏ ಪಂಡ್ರೊಡ್ಡ.
ಪಂಡ್ರದಲ್ಲಿ ಕಾಸು ಕೊರ್ದು ಪಟಾಕಿ ಕಂದೆ.
ಭಾಯ್ಜಾನ್ ಯೂಟ್ಯೂಬ್ ಚಾನಲ್ ಕಡೆಯಿಂದ.
ನಾನು ಕೊಟ್ಟಿದ್ದು 1200.
ನಾನು ಕೊಟ್ಟಿದ್ದು.
ಹಚ್ಚಿ ಹಚ್ಚಿ.
ಬಾಯಿ ಜನ ಅವ್ರು ಹಚ್ಬೇಕಿದೆ. ಪಟಾಕಿ ಪಟಾಕಿ ಯಾರ್ದೇ ಆಗಿರ್ಲಿ. ನಮ್ಮ ನಮ್ಮ
ಆಯ್ತು, ಪತ್ತಾದ ಬಿಡ್ಲೆ ಅದು.
ಅಣ್ಣ ತೊಂದೆ.
ಕಾರ್ತಿಕ್.
ಜೈ ಶ್ರೀ ಜೈ ಭಾಯ್ಜಾನ್, ಜೈ ಭಾಯ್ಜಾನ್.
ಕ್ಯಾಮ್ರಾ ಕ್ಯಾಮ್ರಾ.
ಉಂಟು ನಾನು.
ಫೈನಲ್.